ಚಿಕ್ಕವರಿಗೆ ಹಾಯ್, ಹೆಲೋ, ದೊಡ್ಡವರಿಗೆ ನಮಸ್ಕಾರ. ಗೈಸ್, ಈ ಭಯಾನಕ ಜಗತ್ತಿನಲ್ಲಿ ಸುಮಾರು ವರ್ಷಗಳಿಂದ ಒಂದು ಕತೆ ಓಡಾಡ್ತಾ ಇದೆ. ಅದನ್ನು ನಾವು Hotstar, MX Player, Netflix, Telegram and other OTT ಪ್ಲಾಟ್ಫಾರ್ಮ್ಗಳಲ್ಲಿ download ಮಾಡಿಕೊಂಡು ನೋಡಿರ್ತೀವಿ. ಇವಾಗ ನೀವು ಸಹ ಈ ವಿಡಿಯೋದ ಥಂಬ್ನೇಲ್ನಲ್ಲಿ ಆ ಒಂದು ಸ್ಟೋರಿಯ ಭಾವಚಿತ್ರ ಏನಿದೆಯಲ್ಲ, ಆ ಗೊಂಬೆಯ ಭಾವಚಿತ್ರ, ಅದನ್ನು ನೋಡಿನೇ ಕ್ಲಿಕ್ ಮಾಡಿದ್ದೀರಿ, ಹೌದಲ್ವಾ ಗೈಸ್? ಹೌದಂದ್ರೆ ಕಾಮೆಂಟ್ನಲ್ಲಿ ಎಸ್ ಅಂತ ಬರೆಯಿರಿ. ನಿಮಗೆ ಈ ಗೊಂಬೆ ಎಷ್ಟು ಭಯಾನಕ, ದರಿದ್ರ, ವಿಲಕ್ಷಣ, ಶ್ರಾಪಿತವಾಗಿದೆ ಅಂತ ಗೊತ್ತಿರಬೇಕು. ಬಟ್ ಇದರದ್ದು ರಿಯಲ್ ಕತೆ ಯಾವಾಗ ಸ್ಟಾರ್ಟ್ ಆಯಿತು, ಇದರ ಹಿಂದಿನ ಹಿನ್ನೆಲೆ ಏನು, ಯಾವ ಇಸ್ವಿಯಲ್ಲಿ ಈ ಕತೆ ಸ್ಟಾರ್ಟ್ ಆಯಿತು ಅಂತ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಅದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಲು ಹೊರಟಿದ್ದೀನಿ. ನಿಮಗೆ ಇಂತಹ ಹಾರರ್, ಸಸ್ಪೆನ್ಸ್, ಥ್ರಿಲ್ಲರ್ ಸ್ಟೋರಿಗಳನ್ನು ನೋಡಲು ತುಂಬ ಇಷ್ಟ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ಇವಾಗ ಸ್ಟಾರ್ಟ್ ಆಗುತ್ತೆ. 1970ರಲ್ಲಿ ಡೋನಾ ಎಂಬ 28 ವರ್ಷದ ಸ್ಟೂಡೆಂಟ್ ತನ್ನ ಒಂದು ಫ್ರೆಂಡ್ ಆಂಜಿ ಜೊತೆ ವಾಸವಾಗಿರ್ತಾಳೆ ಒಂದು ಮನೆಯಲ್ಲಿ.
ನರ್ಸಿಂಗ್ ಓದುತ್ತಿರುವ
ಒಂದಿನ ಡೋನಾಳ್ದು ಬರ್ಡೇ ಇರುತ್ತೆ. ಹಾಗಾಗಿ ಆಕೆಯ ತಾಯಿ ಆಕೆಗೆ ಒಂದು ಗೊಂಬೆಯನ್ನು ಗಿಫ್ಟ್ ಕೊಡ್ತಾಳೆ. ಇತ್ತ ಕಡೆ ಆ ದಿನ ಡೋನಾ ಫುಲ್ ಬೇಜಾರಲ್ಲಿ ಕೂತಿರ್ತಾಳೆ. ಆಗ ಆಂಜಿ ಬರ್ತಾಳೆ, ಬಂದು ಕೇಳ್ತಾಳೆ, "ಹೇ ಡೋನಾ, what happened? ಯಾಕೆ ನೀನು ಈ ಥರ ಬೇಜಾರಾಗಿ ಕೂತಿದ್ದೀಯಾ?" ಅಂತ. ಅಂದಾಗ ಡೋನಾ ಅಂತಾಳೆ, "ಕಾರ್, ಬಂಗ್ಲೆ, ಬಾಯ್ ಫ್ರೆಂಡ್ ಅಂತ ಅಡ್ಡಾಡೋ ಏಜಿನಲ್ಲಿ ನಮ್ಮ ತಾಯಿ ನನಗೆ ಒಂದು ಡಾಲ್ನ ಗಿಫ್ಟ್ ಕೊಟ್ಟಿದ್ದಾಳೆ, ನೋಡಿಲ್ಲಿ" ಅಂತ ಅಂದಾಗ ಆಂಜಿ ಕೇಳ್ತಾಳೆ, "ಹಾಗಾದರೆ ಈ ಡಾಲ್ನ ಏನು ಮಾಡ್ತೀಯಾ, ಬಿಸಾಕ್ತೀಯಾ ನೀನು?" ಅಂತ. ಅಂದಾಗ ಡೋನಾ ಅಂತಾಳೆ, "ಇಲ್ಲ, ಇದನ್ನು ನಾನು ಒಂದು ಶೋಕೇಸ್ನಲ್ಲಿ ಇಟ್ಬಿಡ್ತೀನಿ, ಮುಗೀತು ಅಷ್ಟೇ" ಅಂತ. ಇವರು ಇಲ್ಲಿಗೆ ತಮ್ಮ ಮಾತುಕತೆಯನ್ನು ಮುಗಿಸ್ತಾರೆ ಆ್ಯಂಡ್ ಅಲ್ಲಿಂದ ಹೋಗ್ತಾರೆ. ಹೀಗೆ ಕೆಲವೊಂದು ದಿನಗಳು ಉರುಳ್ತವೆ. ಉರುಳಿದ ತಕ್ಷಣ ಆಂಜಿ ಅಬ್ಸರ್ವ್ ಮಾಡ್ತಿರ್ತಾಳೆ. ಏನಂದರೆ, ಡೋನಾ ಮೊದಲಿಗೆ ಆ ಡಾಲ್ ನೋಡಿ ತುಂಬ ಬೇಜಾರಾಗಿದ್ಲು. ಬಟ್ ಇವಾಗ ಡೋನಾ ಯಾವಾಗಲೂ ಆ ಡಾಲ್ ಜೊತೆನೇ ಇರ್ತಿರ್ತಾಳೆ. ಅದ್ರ ಜೊತೆನೇ ಅವಳು ಏಳೋದು, ಮಲಗೋದು, ಅಡ್ಡಾಡೋದು, ತಾನು ಎಲ್ಲೆಲ್ಲಿಗೆ ಹೋಗ್ತಿರ್ತಾಳಲ್ಲ ಹೊರಗಡೆ ಎಲ್ಲ, ಆವಾಗಲೆಲ್ಲ ಆ ಡಾಲ್ನ ಯೂಸ್ ಮಾಡ್ತಿರ್ತಾಳೆ. ಬಟ್ ಅಂಜಿಗೆ ಇಲ್ಲಿ ತುಂಬ ಸಿಟ್ಟಾಗುತ್ತೆ. ಆ್ಯಂಡ್ ಇವಳು ಹೋಗಿ ಕೇಳ್ತಾಳೆ, ಯಾರಿಗೆ? ಡೋನಾಗೆ. "ಹೇ ಡೋನಾ, ಏನು ನೀನು ಈ ಥರ ಮಾಡ್ತಾ ಇದೆಯಾ? ಬೆಳಗ್ಗೆಯಿಂದ ರಾತ್ರಿವರೆಗೂ ಆ ಡಾಲ್ನ ತೊಗೊಂಡು ಅಡ್ಡಾಡ್ತೀಯ, ಸುತ್ತಾಡ್ತೀಯ, ಇದೇನೋ ನಿನ್ನ ಜೀವ ಏನೋ ಅನ್ನೋ ಹಾಗೆ ಮಾಡ್ತೀಯ. ಬಟ್ ರಾತ್ರಿ ಮಲಗಿದ ತಕ್ಷಣ ಆ ಡಾಲ್ನ ಅಲ್ಲಿ ಇಲ್ಲಿ ಬಿಸಾಕಿರ್ತೀಯಲ್ಲ. ಅದು ಒಮ್ಮೆ ರೋಡ್ ಹೊರಗಡೆ ಸಿಗುತ್ತೆ, ಒಮ್ಮೆ ಗಾರ್ಡನ್ನಲ್ಲಿ ಸಿಗುತ್ತೆ, ಇನ್ನೊಮ್ಮೆ ಅದು ಹಾಲ್ನಲ್ಲಿ ಬಿದ್ದಿರುತ್ತೆ, ಕೆಲವೊಂದಿನ ಸ್ಟೋರ್ ರೂಮ್ನಲ್ಲಿ ಇರುತ್ತೆ ಅದು" ಅಂತ ಅಂತಾಳೆ. ಅಂದಾಗ ಡೋನಾ ಅಂತಾಳೆ, "ಹೇ ಅಂಜಿ, ಏನು ಹೇಳ್ತಾ ಇದೀಯಾ ನೀನು? ನಾನು ಡೈಲಿ ರಾತ್ರಿ ಮಲಗುವ ಮೊದಲು ಇದನ್ನು ಸ್ವಲ್ಪ ಪ್ಯಾಂಪರ್ ಮಾಡಿ ಆ ಒಂದು ಶೋಕೇಸ್ನಲ್ಲಿ ಇಟ್ಟು ಮಲಗ್ತೇನೆ, ಬಾ ನಿನಗೆ ತೋರಿಸ್ತೇನೆ ಅಂತ ಗೈಸ್ ಆಕೆಯ ಕೈಯನ್ನು ಹಿಡ್ಕೊಂಡು ಒಯ್ತಾಳೆ ತನ್ನ ರೂಮ್ಗೆ. ಆ್ಯಂಡ್ ಅಲ್ಲಿ ತೋರಿಸ್ತಾಳೆ, ನೋಡು ಅಲ್ಲಿ ಆ ಡಾಲ್ ಇದೆ ಅಂತ.
ಆಗ ಅಂಜಿ ಅಂತಾಳೆ, ನಿನಗೆ ಗೊತ್ತಿದೆಯಲ್ಲ, ಡೈಲಿ ಮಾರ್ನಿಂಗ್ ನಿನ್ಕಿನ ಮೊದಲು ನಾನು ಏಳ್ತೀನಿ. ಸೊ ಎದ್ದಾಗ ನಾನು ಈ ಡಾಲ್ ಅಲ್ಲಿ ಇಲ್ಲಿ ಬಿದ್ದಿರೋದನ್ನು ನೋಡಿ ನಾನೇ ಸ್ವತಃ ಅದನ್ನು ಎತ್ಕೊಂಡು ಈ ಒಂದು ಶೋಕೇಸ್ನಲ್ಲಿ ಡೈಲಿ ತಂದು ಇಡ್ತಾ ಇದ್ದೀನಿ, ನೀನು ಏನು ಹೇಳ್ತಾ ಇದೀಯಾ ಇದು ಅಂತ. ಸೊ ಗೈಸ್, ಹೀಗೆ ಇಬ್ಬರು ಫೈಟ್ ಮಾಡ್ತಾರೆ, ಇಲ್ಲ ನಾನು ಇಡ್ತೀನಿ ನಾನು ಇಡ್ತೀನಿ ಅಂತ. ಒಟ್ಟಿನಲ್ಲಿ ಅವರಿಗೆ ಒಂದು ಅರ್ಥ ಆಗುತ್ತೆ, ಏನಂದರೆ ಈ ಡಾಲ್ ಅತ್ತ ಕಡೆ ಇತ್ತ ಕಡೆ ಅಡ್ಡಾಡ್ತಾ ಇದೆ, ಬಟ್ ಅದು ಇವ್ರ ಗಮನಕ್ಕೆ ಬರ್ತಾ ಇಲ್ಲ. ಅದು ಚಲಿಸ್ತಿದ್ರು ಇವ್ರಿಗೆ ಗೊತ್ತಾಗ್ತಾ ಇಲ್ಲ, ಅದು ಇವರನ್ನು ಸ್ಟಾಕ್ ಮಾಡ್ತಾ ಇದೆ, ಅಬ್ಸರ್ವ್ ಮಾಡ್ತಾ ಇದೆ ಅಂತಾನೂ ಇವ್ರಿಗೆ ಗೊತ್ತು, ಬಟ್ ಆದರೂ ಏನೂ ಇದು ಇಲ್ಲ. ಸೊ ಹಾಗಾಗಿ ಇವರು ಜಗಳ ಎಂಡ್ ಮಾಡಿ ಹೋಗ್ತಾರೆ, ತಮ್ಮ ತಮ್ಮ ಇದಕ್ಕೆ ಹೋಗ್ತಾರೆ. ಒಂದಿನ ಮಧ್ಯಾಹ್ನ ಏನಂದರೆ ಡೊನಾಳ ರೂಮ್ನಿಂದ ಸೌಂಡ್ ಬರುತ್ತೆ. ಸೊ ಅಂಜಿ ಓಡ್ಕೊಂತ ಓಡ್ಕೊಂಡು ಬರ್ತಾಳೆ. ಬಂದು ನೋಡಿದರೆ ಗಾಯ್ಸ್, ಡೊನಾ ಫುಲ್ ಹೆದರಿರ್ತಾಳೆ. ಆಕೆಯ ಕೈಗಳು ನಡುಗ್ತಾ ಇರ್ತವೆ, ನಡುಕ ಹೆಚ್ಚಿಗೆ ಆಗ್ತಾ ಇರುತ್ತೆ, ಮೈಯಿಂದ ತುಂಬ ಬೆವರು ಎಳೆದಿರುತ್ತೆ. ಆ್ಯಂಡ್ ಡೋನಾ ಒಂದು ಮೂಲೆಯಲ್ಲಿ ಕೂತ್ಕೊಂಡಿರ್ತಾಳೆ. ಅವಳು ಒಂದೇ ದೃಷ್ಟಿಯಲ್ಲಿ ಆ ಡಾಲ್ನ ನೋಡ್ತಾ ಇರ್ತಾಳೆ, ಕಣ್ಣುಗಳು ಹಾಗೇ ತೆರ್ಕೊಂಡಿರ್ತವೆ. ಆಗ ಅಂಜಿಯಲ್ಲಿ ಬಂದವಳೆ ಆಕೆಯನ್ನು ಸಮಾಧಾನ ಪಡಿಸ್ತಾ ಕೇಳ್ತಾಳೆ, ಹೇ ಡೋನಾ, ಏನಾಯ್ತು, ಯಾಕೆ ನೀನು ಇಷ್ಟು ಹೆದರಿದೀಯಾ ಅಂತ. ಅಂದಾಗ ಡೋನಾ ಒಂದು ತೊದಲ್ ಧ್ವನಿಯಲ್ಲಿ ಹೇಳ್ತಾಳೆ, ಅಂಜಿ ನೋಡಲಿ, ಆ ಡಾಲ್ ಇದೆಯಲ್ಲ, ಆ ಡಾಲ್, ನಾನು ಮಲಗಿದೆ, ಆವಾಗ ಆ ಡಾಲ್ ಎದ್ದು ನಡ್ಕೊಂತ ಹೋಗ್ತಾ ಇತ್ತು. ಹೋಗ್ತಾ ಹೋಗ್ತಾ ನನಗೆ ಎಚ್ಚರ ಆಯಿತು. ನಾನು ನೋಡಿದರೆ ಆ ಡಾಲ್ ಅಲ್ಲಿಂದ ಕೆಳಗೆ ಕುತ್ಕೊಂಡ್ಬಿಡ್ತು. ಅದರದ್ದು ಕಣ್ಗಳು ಹಾಗೆ ತೆರ್ಕೊಂಡಿದ್ವು ಆ್ಯಂಡ್ ಅದರ ಕೈಯಲ್ಲಿ ನೋಡು ರಕ್ತದ ಕಲೆಗಳಿವೆ ಅಂತ. ಅಂದಾಗ ಆಂಜಿ ನಗ್ತಾ ಅಂತಾಳೆ, ನೋಡು ನಿನಗೆ ಏನೋ ಕನಸು ಬಿದ್ದಿರಬೇಕು, ಆ ಡಾಲ್ ಹೇಗೆ ನಡೆಯೋಕೆ ಸಾಧ್ಯ, ನೋಡು ಅದು ಎಷ್ಟು ಮುಗ್ಧವಾಗಿ ಬಿದ್ದಿದೆ ಆ್ಯಂಡ್ ಅದರ ಕೈಯಲ್ಲಿ ರಕ್ತದ ಕಣಗಳು ಇದ್ದಾವೆ ಅಂತ ಹೇಳ್ತೀಯಾ, ಒಮ್ಮೆ ನೋಡು ಅಲ್ಲಿ ಏನೋ ಕೆಚಪ್ ಆರ್ ಕಲರ್ ಬಿದ್ದಿರಬೇಕು ಅಂತ ಅಂದಾಗ ಡೋನಾ ಅಂತಾಳೆ, ಇಲ್ಲ ಇಲ್ಲ, ಅದರಲ್ಲಿ ಏನೋ ಇದೆ, ಏನೋ ರಹಸ್ಯ ಅಡಗಿದೆ ಅಂತ. ಅಂದಾಗ ಅಂಜಿ ಅಂತಾಳೆ, let's see ಏನು ಇದೆ ಅಂತ ಅಂತ ಆಕೆ ಹೋಗ್ತಾಳೆ. ಹೋಗಿ ಆ ಒಂದು ಡಾಲ್ನ ಹಿಡ್ಕೊಂಡು ಬರ್ತಾಳೆ ಗೈಸ್. ಬಂದು ಚೆಕ್ ಮಾಡ್ತಾರೆ ಇವರು, ಯಾಕಂದರೆ ಇವರು ಒಂದು ನರ್ಸಿಂಗ್ ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಬ್ಲಡ್ದು ಇವ್ರಿಗೆ ಗೊತ್ತಾಗುತ್ತೆ. ಆಗ ಅಂಜಿ ಚೆಕ್ ಮಾಡ್ತಾಳೆ. ಚೆಕ್ ಮಾಡಿದ ಮೇಲೆ ಆಕೆಗೆ ಗೊತ್ತಾಗುತ್ತೆ, ಓ ಇದು ನಿಜವಾಗ್ಲೂ ಹ್ಯೂಮನ್ ಬ್ಲಡ್ ಇದೆ ಅಂತ. ಸೊ ಇವರಿಬ್ಬರು ಹೀಗೆ ಡಿಸ್ಕಸ್ ಮಾಡ್ತಿರ್ತಾರೆ. ಡಿಸ್ಕಸ್ ಮಾಡಿ ಮುಂದೆ ವಿಚಾರ ಮಾಡಿದರೆ ಆಯಿತು ಅಂತ ಅದನ್ನು ಅಲ್ಲಿಗೆ ಬಿಟ್ಬಿಡ್ತಾರೆ. ಹೀಗೆ ದಿನಗಳು ಉರುಳ್ತವೆ. ಉರುಳಿದ ತಕ್ಷಣ ಒಂದಿನ ಇಬ್ಬರು ಪಾರ್ಟಿಯಿಂದ ಬರ್ತಿರ್ತಾರೆ. ಬರ್ತಿರ್ಬೇಕಾದ್ರೆ ಗೈಸ್, ಮನೆ ಹತ್ರ ಬಂದಮೇಲೆ ಡೋರ್ ಓಪನ್ ಮಾಡಿ ನೋಡ್ತಾರೆ. ನೋಡಿದರೆ ಅಲ್ಲಿ ಇಲ್ಲಿ ಚಿಟ್ಗಳು ಬಿದ್ದಿರ್ತವೆ, ಸಣ್ಣ ಸಣ್ಣ ಚಿಟ್ಗಳು ಬರ್ದಿರ್ತಾರೆ ಅದರಲ್ಲಿ, ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ. ಅದರ ಸ್ವಲ್ಪ ದೂರದಲ್ಲಿನೇ ಆ ಒಂದು ಡಾಲ್ ಬಿದ್ದಿರುತ್ತೆ. ಇಬ್ಬರದು ನೆದರ್ ಅಲ್ಲಿಗೆ ಹೋಗುತ್ತೆ. ಹೋಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಇಬ್ಬರು ಒಬ್ಬರನ್ನ ಒಬ್ಬರು ನೋಡ್ಕೋತಾರೆ ಆ್ಯಂಡ್ ಅಂತಾರೆ, ಇದೆಲ್ಲ ಘಟನೆಗಳನ್ನು ಈ ಡಾಲ್ನೇ ಮಾಡ್ತಾ ಇದೆ ಅಂತ ಅಂದು ಅವರು ಹೀಗೆ ಗೈಸ್ ಥಿಂಕ್ ಮಾಡ್ತಿರ್ತಾರೆ, ಇದ್ರದ್ದು ಏನು ಮಾಡೋದಂತ. ಅಷ್ಟರಲ್ಲಿ ಮನೆಯಲ್ಲಿರೋ ಟೆಲಿಫೋನ್ ರಿಂಗ್ ಆಗುತ್ತೆ. ಡೋನಾ ಹೋಗಿ ಕಾಲ್ ಪಿಕ್ ಮಾಡ್ತಾಳೆ. ನೋಡಿದರೆ ಅತ್ತ ಕಡೆಯಿಂದ ಅವ್ರ ಫ್ರೆಂಡ್ ಲೂ ಕಾಲ್ನಲ್ಲಿ ಅಂತಾನೆ, ಹೀಗೆ ಹೀಗೆ ನನ್ನ ಮನೆಯಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಸೊ ಇವತ್ತು ನೈಟ್ ನಾನು ನಿಮ್ಮ ಮನೆಯಲ್ಲಿ ಬರ್ತಾ ಇದ್ದೀನಿ ಮಲಗೋಕೆ, ಇವತ್ತು ನಿಮ್ಮಲ್ಲೇನೆ ನಾನು ನೈಟ್ ಸ್ಪೆಂಡ್ ಮಾಡೋದಂತ.
ಆಯಿತು ಅಂತ ಇವರು ಬರೋಕೆ ಹೇಳ್ತಾರೆ. ಆ್ಯಂಡ್ ಇವರಿಗೆ ಲೂ ಬಗ್ಗೆ ಅಷ್ಟು ಚಿಂತೆ ಇಲ್ಲ, ಯಾಕಂದರೆ ಇವರಿಗೆ ಈ ಡಾಲ್ ಬಗ್ಗೆನೇ ಟೆನ್ಷನ್ ಇರುತ್ತೆ. ಸೊ ಇಬ್ಬರು ಹೀಗೆ ಮಾತಾಡ್ತಾ ಮಾತಾಡ್ತಾ ಈ ಡಾಲ್ನ ಏನು ಮಾಡೋದು ಅಂತ ಅಂದು ಅವ್ರೇನಂತಾರೆ ಅಂದರೆ, ಇಲ್ಲ ಇವಾಗ ಲೂ ಬರ್ತಾ ಇದ್ದಾನೆ, ಇವತ್ತು ಇದ್ರದ್ದು ಏನು ಮಾಡೋದು ಬೇಡ, ನಾಳೆ ಇದರ ಬಗ್ಗೆ ವಿಚಾರಿಸಿದರೆ ಆಯಿತು, ಇದಕ್ಕೆ ಏನಾದರೂ ಗತಿ ಕಾಣಿಸಿದರೆ ಆಯಿತು, ಸೊ ಇವತ್ತಿದನ್ನು ನಾವು ಗೆಸ್ಟ್ ರೂಮ್ನಲ್ಲಿ ಇಡೋಣ ಅಂತ ಅದನ್ನು ಒಯ್ದು ಅವರು ಗೆಸ್ಟ್ ರೂಮ್ನಲ್ಲಿ ಇಟ್ಟು ಲಾಕ್ ಮಾಡ್ತಾರೆ. ಲಾಕ್ ಮಾಡಿ ಇವಾಗ ಏನಂದರೆ ಲೂ ಬರ್ತಾನೆ, ಊಟ ಮಾಡ್ತಾರೆ, ಮಜಾ ಮಾಡ್ತಾರೆ ಗೈಸ್. ಮಜಾ ಮಾಡಿ ಇವಾಗ ಇಬ್ಬರು ತಮ್ಮ ತಮ್ಮ ರೂಮ್ನಲ್ಲಿ ಮಲಗಿದ್ದಾರೆ. ಡೋನಾ ಆ್ಯಂಡ್ ಅಂಜಿ. ಲೂ ಸೋಫಾ ಮೇಲೆ ಮಲಗಿರ್ತಾನೆ, ಯಾಕಂದರೆ ಗೆಸ್ಟ್ ರೂಮ್ನಲ್ಲಿ ಆ ಒಂದು ಡಾಲ್ನ ಕಟ್ಟಾಕಿರ್ತಾರೆ. ಹೀಗೆ ನೈಟ್ ಆಗುತ್ತೆ, ಇನ್ನೇನು ಇವರು ಮಲಗಿರ್ತಾರೆ. ಅಷ್ಟರಲ್ಲಿ ಏನೋ ಒಂದು ಚೀರೋ ಶಬ್ದ. ಸೊ ಈ ಸತಿ ಡೋನಾಳ ರೂಮ್ನಿಂದ ಆ ಶಬ್ದ ಬರ್ತಾ ಇಲ್ಲ, ಬದಲಿಗೆ ಲೂ ಮಲಗಿರೋ ಹಾಲ್ನಿಂದ ಬರ್ತಾ ಇದೆ. ಇಬ್ಬರು ಹೇಳ್ತಾರೆ, ಎದ್ದು ನೋಡ್ತಾರೆ ಗೈಸ್. ನೋಡಿದರೆ ಲೂ ಹಾಲ್ನ ಒಂದು ಸೋಫಾ ಮೇಲೆ ಮಲಗಿದ್ದಾನೆ ಆ್ಯಂಡ್ ಅವನ ಮೇಲೆ ಆ ಒಂದು ಡಾಲ್ ಕುಂತಿದೆ. ಆ ಗೊಂಬೆ ಕೂತ್ಕೊಂಡು ಅವನ ಕುತ್ತಿಗೆ ಹಿಸುಕ್ತಾ ಇದೆ. ಇದನ್ನು ನೋಡ್ತಾರೆ. ನೋಡಿದವರೇ ಡೋನಾ ಓಡ್ಕೊಂಡು ಬರ್ತಾಳೆ. ಓಡ್ಕೊಂಡು ಬಂದು ಆ ಡಾಲ್ನ ಎತ್ತು ಬಿಸಾಡ್ತಾಳೆ. ಇತ್ತ ಕಡೆಯಿಂದ ಲೂನು ಚೀರ್ಕೊಂತ ಹೇಳ್ತಾನೆ. ಎದ್ದು ತನ್ನ ಶರ್ಟ್ ಬಿಚ್ಚಿ ನೋಡ್ತಾನೆ ಗೈಸ್. ನೋಡಿದರೆ ಅವನ ಮೈ ತುಂಬ ಬ್ಲಡ್ ಇದೆ ಆ್ಯಂಡ್ ಎದೆಯ ಮೇಲೆ ಪರ್ಚಿದ ಗಾಯಗಳೆಲ್ಲ ಆಗಿರ್ತವೆ. ಸೊ ಅವನು ಅಲ್ಲಿ ಒಂದು ಕ್ಷಣನೂ ನಿಲ್ಲದೆ ಎಕ್ದಮ್ ಓಡ್ಕೊಂತ ಓಡ್ಕೊಂತ ಹೊರಗಡೆ ಓಡ್ ಹೋಗ್ಬಿಡ್ತಾನೆ. ಸೊ ಇವರಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಇದೇನಿದು ಈ ಥರ ಎಲ್ಲ ಆಯ್ತಲ್ಲ ಅಂತ, ಈ ಡಾಲ್ನಲ್ಲಿನೇ ಏನೋ ಪ್ರಾಬ್ಲಮ್ ಇದೆ ಅಂತ. ಇವರು ಅಲ್ಲಿ ನಿಲ್ಲದೆ ಸೀದಾ ಚರ್ಚ್ಗೆ ಹೋಗ್ತಾರೆ. ಪಕ್ಕದಲ್ಲಿನೇ ಒಂದು ಚರ್ಚ್ ಇರುತ್ತೆ. ಸೊ ಅಲ್ಲಿಗೆ ಹೋಗಿ ಆ ಚರ್ಚ್ನಿಂದ ಒಬ್ಬ ಪಾದ್ರಿಯನ್ನು ತೊಗೊಂಬರ್ತಾರೆ. ಬಂದವರೇ ಆ ಒಂದು ಪಾದ್ರಿಗಳು ಅದನ್ನು ಚೆಕ್ ಮಾಡ್ತಾರೆ. ಅದ್ರ ಮೇಲೆ ಹೋಲಿ ವಾಟರ್ ಆ್ಯಂಡ್ ಬೈಬಲ್ನ ಕೆಲವೊಂದು ಮಂತ್ರಗಳನ್ನು ಅಂದು ಅದಕ್ಕೆ ಕೇಳ್ತಾರೆ, ಯಾರು ನೀನು, ಏನು ನೀನು ಅಂತ. ಅಂದಾಗ ಅವ್ರಿಗೆ ತಿಳುತ್ತೆ ಅದರಲ್ಲಿ ಒಂದು ಅತೃಪ್ತ ಆತ್ಮ ಇದೆ ಆ್ಯಂಡ್ ಅದು 7 ವರ್ಷದ ಹುಡುಗಿ ಅನಾಬೆಲ್ದು ಅಂತ. ಆವಾಗ ಅವ್ರಿಗೆ ಏನು ಅರ್ಥ ಆಗುತ್ತೆ ಅಂದರೆ, ಈ 7 ವರ್ಷದ ಹುಡುಗಿ ಇದ್ದಾಳಲ್ಲ, ತನ್ನ ಒಂದು 7ನೇ ವಯಸ್ಸಿನಲ್ಲಿದ್ದಾಗ ಒಂದು ಕನ್ಸ್ಟ್ರಕ್ಷನ್ ಸೈಟ್ನಲ್ಲಿ ಬಿದ್ದು ಸತ್ತಿದ್ಲು. ಆ್ಯಂಡ್ ಆ ಆತ್ಮ ಏನಾಗಿದೆ ಅಂದರೆ ಈ ಒಂದು ಡಾಲ್ನಲ್ಲಿ ಸೇರ್ಕೊಂಡಿದೆ. ಇವಾಗ ಈ ಡಾಲ್ನಲ್ಲಿರೋ ಆತ್ಮಕ್ಕೆ ಈ ಡಾಲ್ ಅಂದರೆ ತುಂಬ ಇಷ್ಟ ಆ್ಯಂಡ್ ಅಂಜಿ ಮತ್ತು ಡೋನಾ ಸಹ ತುಂಬ ಇಷ್ಟ. ಹಾಗಾಗಿ ಆ ಡಾಲ್ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ, ಪ್ಲೀಸ್ ನನಗೆ ಡೋನಾ ಜೊತೆ ಇರೋಕೆ ಬಿಡಿ, ನಾನು ಒಂದು ಪುಟ್ಟ ಹುಡುಗಿ, ನನಗೆ ಇವ್ರ ಜೊತೆ ಇರೋಕೆ ತುಂಬ ಆಸೆ ಅಂತ. ಅಂದಾಗ ಆಯಿತು ಅಂತ ಡೋನಾ ಸಹ ಹಿಂದೆ ಮುಂದೆ ವಿಚಾರ ಮಾಡದೆ ಒಪ್ಕೋತಾಳೆ. ಇವಾಗ 3 ಜನ ಒಟ್ಟಿಗೆನೇ ಇರ್ತಿರ್ತಾರೆ. ಬಟ್ ಇವರಿಗೆ ಒಂದು ಪ್ರೆಸೆನ್ಸ್ ಫೀಲ್ ಆಗ್ತಾ ಇರುತ್ತೆ. ಆ್ಯಂಡ್ ಆಸ್ಪಾಸ್ ಏನಂದರೆ ಜನ ಎಲ್ಲ ಮಾತಾಡ್ಕೋತಾ ಇರ್ತಾರೆ, ಈ ಡಾಲ್ ಏನೋ ಮಾಡ್ತಾ ಇದೆ, ರಾತ್ರಿ ಅಡ್ಡಾಡುತ್ತೆ ಹಾಗೆ ಹೀಗಂತ, ಕೈಯಲ್ಲಿ ರಕ್ತದ ಕಲೆಗಳೆಲ್ಲ ಇರ್ತವೆ. ಅವಾಗ ಅಂಜಿ ಮತ್ತು ಡೋನಾಗ್ ಅನಿಸುತ್ತೆ, ಏನೋ ಪ್ರಾಬ್ಲಮ್ ಆಗ್ತಾ ಇದೆ, ಇದರಲ್ಲಿ ಒಂದೇ ಆತ್ಮ ಇಲ್ಲ, ಬೇರೆ ಬೇರೆ ಆತ್ಮಗಳು ಸಹ ಸೇರ್ಕೋತಾ ಇದ್ದಾವೆ ಅನ್ಸುತ್ತೆ ಅಂತ. ಅಂದರೆ ಆಸ್ಪಾಸಲ್ಲಿ ಅದು ಯಾರನ್ನ ಯಾರನ್ನು ಕಿಲ್ ಮಾಡ್ತಾ ಇರ್ತಲ್ಲ, ಆ ಎಲ್ಲ ಆತ್ಮಗಳು ಅದರಲ್ಲಿ ಸೇರ್ಕೋತಿರ್ತಾವಂತೆ, ಅಂದರೆ ಸ್ಪಿರಿಟ್ಸ್. ಹೀಗೆಲ್ಲ ಆದಮೇಲೆ ಡೋನಾ ಮತ್ತು ಅಂಜಿ ಕೆಲವೊಂದು ಪಾದ್ರಿಗಳಿಗೆ, ಕೆಲವೊಂದು ಗೋಸ್ಟ್ ಹಂಟರ್ಸ್ಗಳಿಗೆಲ್ಲ ಕಾಲ್ ಮಾಡಿ ಹೇಗೋ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಪಾದ್ರಿಯವರಿಗೆ ಕರೆಸ್ತಾರೆ. ಕರೆಸಿ ಅದರದ್ದು ಮತ್ತೆ ಚೆಕಪ್ ಎಲ್ಲ ಮಾಡಿಸ್ತಾರೆ ಗೈಸ್. ಆ ಡಾಲ್ದು ನೋಡಿದರೆ ಅದರಲ್ಲಿ ಒಂದು ಪುಟ್ಟ ಬಾಲಿಕೆಯ ಆತ್ಮ ಅಲ್ಲ, ಬದಲಿಗೆ ಒಂದು ದೊಡ್ಡ ಸ್ಪಿರಿಟ್ ಇದೆ ಅಂತ ಗೊತ್ತಾಗುತ್ತೆ. ಹೀಗೆ ಆ ಒಂದು ಪಾದ್ರಿಯವರು ಅದನ್ನು ತಗೊಂಡು ನೈಟ್ ಹೋಗ್ತಿರ್ತಾರೆ. ರೋಡ್ ಮೇಲೆ ಹೋಗ್ತಿರ್ಬೇಕಾದ್ರೆ ಅವ್ರದ್ದು ಆಕ್ಸಿಡೆಂಟ್ ಆಗುತ್ತೆ. ಬೆಳಗ್ಗೆ ಡೋನಾ ಕಣ್ ತೆಗೆದು ನೋಡಿದರೆ ಆ ಡಾಲ್ ಆಕೆಯ ಮುಂದೆ ಆ ಒಂದು ಮೂವಿಂಗ್ ಚೇರ್ನಲ್ಲಿನೇ ಕೂತಿದೆ.
ಸೊ ಡೋನಾಗೆ ತುಂಬ ಹೆದರಿಕೆ ಆಗುತ್ತೆ. ಫೈನಲಿ ಡೋನಾ ಏನು ಮಾಡ್ತಾಳೆ ಅಂದರೆ ಆ್ಯಡ್ ಆ್ಯಂಡ್ ಲಾರೆನ್ಸ್ಗೆ ಕಾಲ್ ಮಾಡ್ತಾಳೆ. ಯಾರು ಈ ಆ್ಯಡ್ ಲಾರೆನ್ಸ್ ಅಂದರೆ ಗೈಸ್, ಈ ಒಂದು ಕಾಂಜೂರಿಂಗ್ ಇದೆಯಲ್ಲ ಅದರಲ್ಲಿ ಬರ್ತಾರೆ ನೋಡಿ ಇವರು, ಇವರೇ ಅವರು. ಇವರು ಏನಂದರೆ ಒಂದು ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಘೋಸ್ಟ್ಗಳು ಆರ್ ಇಂಥ ಗೊಂಬೆಗಳೆಲ್ಲ ಇರ್ತಾವಲ್ಲ, ಅವತ್ತನ್ನು ಅವರು ತಮ್ಮ ಮನೆಯಲ್ಲಿನೇ ಒಂದು ಮ್ಯೂಸಿಯಂ ಅಂತ ಓಪನ್ ಮಾಡಿ ಅದರಲ್ಲಿ ಇವುಗಳನ್ನು ಇಟ್ಟಿರ್ತಾರೆ. ಸೊ ಅದೇ ಥರ ಇದನ್ನು ಸಹ ಅವರು ತೊಗೊಂಡೋಗ್ತಾರೆ. ಈ ಡಾಲ್ನು ಹೇಗೋ ಮಾಡಿ ತೊಗೊಂಡೋಗ್ತಾರೆ. ಆ ಒಂದು ತಮ್ಮ ಮನೆಯ ಒಕಲ್ಟ್ ಮ್ಯೂಸಿಯಂ ಅಂತ ಅದರದ್ದು ಹೆಸರು, ಅಲ್ಲಿ ಒಯ್ದು ಅದನ್ನು ಇಡ್ತಾರೆ ಆ ಡಾಲ್ನ. ಸೊ ಇದು ಅಮೇರಿಕಾದಲ್ಲೂ ಇವಾಗಲೂ ಇದೆ, ನೀವು ನೋಡ್ಬೋದು ಗೈಸ್, ಅಲ್ಲಿ ಇಲ್ಲಿ ಸರ್ಚ್ ಮಾಡಿ. ಹೀಗೆ ಗೈಸ್ ದಿನಗಳು ಉರುಳ್ತವೆ. ಉರುಳಿದ ತಕ್ಷಣ ಇದ್ರದ್ದು ಪ್ರಸಿದ್ಧಿ ಹೆಚ್ಚಿಗೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದಿನ ಏನಂದರೆ ಆ ಮ್ಯೂಸಿಯಂನಲ್ಲಿ ಒಬ್ಬ ವರ್ಕರ್ ಇರ್ತಾನಲ್ಲ, ಅವನು ಈ ಡಾಲ್ನ ನೋಡಿ ನಗ್ತಾನೆ. ಏನಿದೆ ಈ ಡಾಲ್ನಲ್ಲಿ, ಏನೂ ಇಲ್ಲ ಅಂತ ಅದ್ರದ್ದು ಗ್ಲಾಸ್ ಜೋರು ಜೋರಾಗಿ ಬಡಿತಾನೆ. ಬಡ್ದು ಇನ್ನೇನು ಅವನು ಅಲ್ಲಿಂದ ಹೊರಗಡೆ ಹೋಗಿರ್ತಾನೆ ತನ್ನ ಕಾರ್ ತೊಗೊಂಡು. ಅವನದು ಸಹ ಅಷ್ಟರಲ್ಲಿನೇ ಆಕ್ಸಿಡೆಂಟ್ ಆಗುತ್ತೆ. ಆ್ಯಂಡ್ ಅವನಿಗೂ ಸ್ವಲ್ಪ ಕೈಗೆಲ್ಲ ಬಡ್ದು ಬಿಡುತ್ತೆ. ಆ್ಯಂಡ್ ಅವನಿಗೆ ಅರ್ಥ ಆಗುತ್ತೆ ಈ ಡಾಲ್ನಿಂದನೇ ಆಗಿದೆ ಅಂತ. ಹೀಗೆ ಇದ್ರದ್ದು ಗೈಸ್ ಸಾವಿರಾರು ಸ್ಟೋರಿಗಳಿವೆ, ನಿಮಗೂ ಗೊತ್ತಿದೆ. ಇದು ಒಂದು ರಿಯಲ್ ಸ್ಟೋರಿ ಆಗಿರೋದ್ರಿಂದ, ಅಂದರೆ ಇದು ಒಂದು ರಿಯಲ್ ಘಟನೆ ಆಗಿರೋದ್ರಿಂದ ಆ ಒಂದು ಡಾಲ್ ಮೇಲೆ ಏನಿದೆಯಲ್ಲ ಗ್ಲಾಸ್, ಅದರ ಮೇಲೆ ವಾರ್ನಿಂಗ್ ಸೈನ್ ಸಹ ಹಾಕಿದ್ದಾರೆ, ನೋಡ್ಬೋದು ಗೈಸ್. ನೋಡಿ, ನಮ್ಮ ಭಾರತದಲ್ಲಿ ಈ ಕತೆ ಆಗಿದ್ರೆ ಇದನ್ನು ಮೂಢನಂಬಿಕೆ ಆದೀದ ಅಂತ ಹೇಳಿದ್ರು ಅಮೇರಿಕಾದವರು. ಬಟ್ ಅವ್ರ ದೇಶದಲ್ಲಿನೇ ಇರೋದ್ರಿಂದ ಅವರು ಅದನ್ನು ಒಂದು ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ಅಂತಾರೆ. ನಮ್ಮ ಕಡೆ ಆದರೆ ಅದು ಮೂಢನಂಬಿಕೆ, ಅಂಧವಿಶ್ವಾಸ. ಅವ್ರ ಕಡೆ ಆದರೆ ಅದು ಪ್ಯಾರಾನಾರ್ಮಲ್ ಎಕ್ಸ್ಪೀರಿಯನ್ಸ್, ಅದು ಇದು ಅಂತ ದೊಡ್ಡ ದೊಡ್ಡ ಹೆಸರು ಕೊಡ್ತಾರೆ. ಆ್ಯಂಡ್ ಹೀಗಾಗಿ ಈ ಡಾಲ್ ಏನಿದೆ ಅಲ್ಲ ಗೈಸ್, ವಿಶ್ವದಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿದೆ. ನೀವೇನಂತೀರಿ ಈ ಡಾಲ್ ಬಗ್ಗೆ ಅನ್ನೋದನ್ನು ಕಾಮೆಂಟ್ನಲ್ಲಿ ಹೇಳಿ guys. And thank you guys.